ಸಹಕಾರಿ ಸಂಘದಿಂದ ನೀಡುವಂತಹ ಸಾಲ ಸೌಲಭ್ಯಗಳನ್ನು ಸಂಘದ ಪ್ರತಿ ಸದಸ್ಯರು, ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಬಸರಕೋಡ ಪ್ರಾಥಮಿಕ ಕೃಷಿ ಸಂಘದ ಅಧ್ಯಕ್ಷ ಹೇಮರೆಡ್ಡಿ ಮೇಟಿ ಹೇಳಿದರು. ಅವರು ಸೋಮವಾರ ಬಸರಕೋಡದ ಶ್ರೀ ಪವಾಡ ಬಸವೇಶ್ವರ ದೇವಾಲಯದ ಸಭಾಭವನದಲ್ಲಿ ಬಸರಕೋಡ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ 50ನೇ ವಾರ್ಷಿಕ ಮಹಾಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಂಘ ಆರಂಭವಾಗಿ 45 ವರ್ಷಗಳು ಕಳೆದರೂ ಯಾವುದೇ ವಾರ್ಷಿಕ ಸಭೆಗಳು, ಚರ್ಚೆಗಳು ನಡೆದಿರಲಿಲ್ಲ. ನಾವು ಸಂಘದ ಅಧ್ಯಕ್ಷರಾದ 5 ವರ್ಷದಲ್ಲಿ ಸಂಘದ ಏಳಿಗೆಗೆ ಮತ್ತು ಸಂಘದ ರೈತರಿಗೆ ಸಿಗುವಂತಹ ಸಾಲ ಸೌಲಭ್ಯಗಳನ್ನು ಒದಗಿಸುವ ಕೆಲಸವನ್ನ ಮಾಡಿದ್ದೇವೆ. ರೈತರಿಗೆ ಕೃಷಿ ಸಾಲ, ಪೈಪ್ಲೈನ್ ಸಾಲ ಸೇರಿದಂತೆ ಕೃಷಿ ಚಟುವಟಿಕೆಗೆ ಗೊಬ್ಬರ ಕೇಂದ್ರ ತೆರೆದು ರಸಗೊಬ್ಬರ, ಕೀಟನಾಶಕಗಳ ಕೊರತೆ ಆಗದಂತೆ ಮಾಡಿದ್ದೇವೆ. ಬರುವ ಅವಧಿಯಲ್ಲಿ ಸದಸ್ಯರು ಅವಕಾಶವನ್ನು ನೀಡಿದರೆ ಸಂಘದಿಂದ ಶುದ್ಧ ಗಾಣದ ಎಣ್ಣೆ ಘಟಕ, ಶುದ್ಧ ಕುಡಿಯುವ ನೀರಿನ ಘಟಕ ಸೇರಿದಂತೆ ಅನೇಕ ಯೋಜನೆಗಳ ಕನಸಿದೆ ಎಂದ ಅವರು, ಸಂಘ ಪ್ರಸ್ತುತ ವರ್ಷ 9,73,000 ನಿವ್ವಳ ಲಾಭ ಗಳಿಸಿದೆ ಎಂದರು.
ನಮ್ಮ ಸಂಘದಲ್ಲಿ ಬಡ್ಡಿ ರಹಿತ ಸಾಲ ತಗೊಂಡಿರ್ತಕ್ಕಂಥ ರೈತರು 300 300 ಚಿಲ್ಲರೆ ರೈತರ ಸಾಲ ತಗೊಂಡಿದ್ರು ನಮ್ಮ ಸೊಸೈಟಿಯಿಂದ ಬಡ್ಡಿ ರಹಿತ ಸಾಲ. ಇವತ್ತು ಈ ನಮ್ಮ 5 ವರ್ಷದ ಅವಧಿಯಲ್ಲಿ ನಮ್ಮ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತು 695 ಜನ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ವಿತರಿಸಿದ್ದೇವೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಸುಮಾರು 45 ವರ್ಷದಲ್ಲಿ 300 ಜನ ರೈತರಿಗೆ ಕೊಟ್ಟರೆ ನಾವು 4-5 ವರ್ಷದಲ್ಲಿ ಸುಮಾರು 500 ಜನ ರೈತರಿಗೆ ನಾವು ಕರೆದು ಸಾಲ ಕೊಟ್ಟಿದ್ದೀವಿ. ರೈತರಿಗೆ ಈ ಸಂಘದಿಂದ ಬಡ್ಡಿ ರಹಿತ ಸಾಲದ ಸದುಪಯೋಗ ಆಗಲಿ ಅನ್ನುವಂಥ ಒಂದು ಹಿತದೃಷ್ಟಿಯನ್ನ ತಮ್ಮೆಲ್ಲರಿಗೆ 5 ವರ್ಷಗಳ ಕಾಲ ಅತ್ಯಂತ ಉತ್ಸುಕತೆಯಿಂದ ನಮ್ಮ ಸಂಘದ ಸದಸ್ಯರ ಜೊತೆಗೂಡಿ ನಾವು ಅನುಕೂಲ ಮಾಡಿದ್ವಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಸನ್ಮಾನ್ಯ ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ ಪಾಟೀಲರು ರೈತರಿಗೆ ಅಂತ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಾರಂದ್ರೆ ನೀವು ಬಹುತೇಕ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೇಕು. ರೈತರು ಎಲ್ಲರೂ ಬಹುತೇಕ ತೋಟ ಪಟ್ಟಿ ಮಾಡಿದವರು ಬಹುತೇಕ ಹೆಚ್ಚು ಜನ ಅದಿರಿ ಅಂತ ಅನ್ಕೊಂತೀನಿ. ತೋಟ ಪಟ್ಟಿಯೊಳಗೆ ನೀವೇನಾರು ಮನೆ ಕಟ್ಕೋತಿದ್ರ 20 ಲಕ್ಷದವರೆಗೆ 10% ಬಡ್ಡಿ ದರದಲ್ಲಿ ಸಾಲ ಕೊಡುವಂತಹ ಒಂದು ಗಟ್ಟಿ ನಿರ್ಧಾರವನ್ನ ಮಾನ್ಯ ಶಿವಾನಂದ ಪಾಟೀಲರು ಮಾನ್ಯ ವಾರ್ಷಿಕ ಮಹಾಸಭೆಯಲ್ಲಿ ನಿರ್ಧಾರ ತಗೊಂಡಿದ್ದಾರೆ. ಅದರ ಸೌಲಭ್ಯವನ್ನು ತಾವೆಲ್ಲ ರೈತರು ತಗೋಬೇಕಂತ ನನ್ನ ವಿನಂತಿ, ಕಳಕಳಿ. 4 ಎಕರೆ ನೀರಾವರಿ ಜಮೀನು ಇದ್ರೆ ನಿಮ್ಗೆ 10 ಲಕ್ಷ ಸಾಲ ಕೊಡ್ತಾರೆ ಮನೆ ಕಟ್ಕೊಳ್ಳೋಕೆ ತೋಟದಾಗ. ನೀವು ಯಾವ ಬ್ಯಾಂಕಿಗೂ ಅಲ್ದಾಡುವಂಥ ಪ್ರಶ್ನೆನೇ ಬೇಕಾಗಿಲ್ಲ.
6 ಎಕರೆ ಜಮೀನಿದ್ರೆ ನಿಮ್ಗೆ 15 ಲಕ್ಷ ರೂಪಾಯಿ ಸಾಲ ಕೊಡ್ತಾರೆ, 10% ಬಡ್ಡಿ ದರದಲ್ಲಿ ಮನೆ ಕಟ್ಟಲಿಕ್ಕೆ. 8 ಎಕರೆ ನೀರಾವರಿ ಜಮೀನಿದ್ರೆ ನಿಮ್ಗೆ 20 ಲಕ್ಷದವರೆಗೆ ನಿಮ್ಮ ತೋಟ ಪಟ್ಟಿಯೊಳಗೆ ನಿಮ್ಮ ಮನೆ ಕಟ್ಕೊಂಡು ವಾಸ ಮಾಡ್ಕೊಂಡು ನೀವು ಅಲ್ಲೇ ನಿಮ್ಮ ಉದ್ಯೋಗ ವ್ಯವಸಾಯವನ್ನ ಮುಂದುವರಿಸಲಿಕ್ಕೆ ಮಾನ್ಯ ಶಿವಾನಂದ ಪಾಟೀಲರು 20 ಲಕ್ಷದವರೆಗೆ ಸಾಲ ಕೊಡುವಂತ ಒಂದು ಗಟ್ಟಿ ನಿರ್ಧಾರವನ್ನು ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಬಿಜಾಪುರ ಜಿಲ್ಲೆಗೆ ಈ ನಿರ್ಧಾರವನ್ನು ತೆಗೆದುಕೊಂಡಾರ. ಆ ಮೊಟ್ಟ ಮೊದಲನೇ ವರ್ಷ 4 ಲಕ್ಷ, ಎರಡನೇ ವರ್ಷ 5 ಲಕ್ಷ ಅಂದಾಜು, ಮೂರನೇ ವರ್ಷ 8-9 ಲಕ್ಷ. ಇವತ್ತು ಕೂಡ ಕೊನೆ ಈ ಮಾರ್ಚ್ 31ಕ್ಕೆ ನಮ್ಮ ಸೊಸೈಟಿ ವಾರ್ಷಿಕ ಆದಾಯ, ಒಂದು ವರ್ಷದ ಉತ್ಪನ್ನ 9,73,000 ಆದಾಯವನ್ನು ನಾವು ಸಂಘಕ್ಕೆ ಮಾಡಿದ್ದೀವಿ.
45 ವರ್ಷದಿಂದ ಬಸರಕೋಡದ ಕೃಷಿ ಸಹಕಾರಿ ಸಂಘದ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡವರಿಂದ ಡಿಪಾಸಿಟ್ ಅನ್ನು ಸದಸ್ಯರಿಗೆ ನೀಡಲು ಆಗಿಲ್ಲ. ಈ ಕುರಿತು ಕಾನೂನು ಹೋರಾಟ ನಡೆದಿದೆ. ಪವಾಡ ಬಸವೇಶ್ವರರ ಸಾಕ್ಷಿಯಾಗಿ ನಿಮ್ಮ ಡಿಪಾಸಿಟ್ ಹಣಕ್ಕೆ ಮೋಸವಾಗುವುದಿಲ್ಲ. ಕೈಯಿಂದ ಹಣವನ್ನು ಖರ್ಚು ಮಾಡಿ ಆರಂಭಿಸಿದ ಸಂಘದ ಕಚೇರಿ ಕಾಮಗಾರಿ ತಡೆಗೆ ಕಾಣದ ಕೈಗಳು ಕೆಲಸ ಮಾಡಿವೆ ಎಂದು ಈ ವೇಳೆ ಹೇಮರೆಡ್ಡಿ ಮೇಟಿಯವರು ವಿಷಾದ ವ್ಯಕ್ತಪಡಿಸಿದರು.
ಡಿಪಾಸಿಟ್ ಇಟ್ಟಿರ್ತಕ್ಕಂಥ ಸಾಲಕ್ಕೆ ಇದು ಡಿಪಾಸಿಟ್ ಹಣ ಕೊಟ್ಟಿಲ್ಲ ನಮಗ, ಮತ್ತು ಇದನ್ನೇ ಹೇಳ್ಕೊತ ಹೊಂಟ್ರಲ್ಲ 4-5 ವರ್ಷ ಅಂತ ಅಂತೀರಿ, ಅದು ನನ್ಗೆ ಗೊತ್ತದ. ಅದನ್ನ ಯಾರು ಇಟ್ಕೊಂಡವರು ಪೌಡ ಬಸವೇಶ್ವರರ ಪಾದ ಸಾಕ್ಷಿಯಾಗಿ ಆ ರೆಕಾರ್ಡನ್ನು ಕೊಟ್ಟಿದ್ರ ನಾನು ಪೌಡ ಬಸವೇಶ್ವರ ಸಾಕ್ಷಿಯಾಗಿನೇ ಆ ಡಿಪಾಸಿಟ್ ಹಣ ಇವತ್ತಿಗೆ ಕೊಟ್ಟು ನಾನು ಹೆಳಮಾತಾಕಿತ್ತು. ನನ್ನ 5 ವರ್ಷ ಅವಧಿಯಲ್ಲಿ 30 ಲಕ್ಷ ಸಾಲ, 30 ಲಕ್ಷ ಡಿಪಾಸಿಟ್ ಹಣ ನೀವೆಲ್ಲರೂ ಇಟ್ಟಿದ್ದೀರಿ. ನಾ ಬಂದ ಮೇಲೆ ಮೊದಲನೇ ಮಹಾಸಭೆಯಲ್ಲಿ ತಮ್ಮಲ್ಲೆಲ್ಲ ಕಳಕಳಿ ವಿನಂತಿ ಮಾಡಿಕೊಂಡೆ, ಹೊಸ ಸಾಲಗಾರರನ್ನ ಕೊಡುವ ಹೊತ್ತಿನಾಗ ಒಬ್ಬೊಬ್ರು 10,000 15,000 ಡಿಪಾಸಿಟ್ ಇಡ್ರಿ, ಅದೇ ಹಣವನ್ನ ಬಳಸ್ಕೊಂಡು ನಾವು ಬೀಜ ರಸಗೊಬ್ಬರ ರಾಸಾಯನಿಕಗಳನ್ನು ತರ್ತೀವಿ, ನಿಮ್ಮೆಲ್ಲ ರೈತರಿಗೆ ಅನುಕೂಲ ಮಾಡ್ತೀವಿ ಅನ್ನುವಂಥ ಹಿತದೃಷ್ಟಿಯಿಂದ ಹೇಳಿದಾಗ ತಾವೇನು ಸುಮಾರು 222 ಜನ ಒಬ್ಬೊಬ್ಬರು 10,000 ರಿಂದ 15,000 ಡಿಪಾಸಿಟ್ ಇಟ್ಟಿದ್ರಿ ಈ 5 ವರ್ಷದಲ್ಲಿ. ಅವರಿಗೆ 2 ವರ್ಷ ಟೈಮ್ ಕೊಡ್ತೀನಿ ನಾನು, 2 ವರ್ಷ ನಿಮ್ ಡಿಪಾಸಿಟ್ ಹಣ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದೆ. ಆ ಮಾತಿನ ಪ್ರಕಾರ ನಾನು ಇಲ್ಲಿವರೆಗೆ 31 ಲಕ್ಷ ನೀವು ಡಿಪಾಸಿಟ್ ಇಟ್ಟಿದ್ರಲ್ಲಿ ನಾ 20,20,000 ಈಗಾಗಲೇ ಮರುಪಾವತಿ ಮಾಡಿಬಿಟ್ಟಿದ್ದೀನಿ. ಚುನಾವಣೆಯಲ್ಲಿ ಏನು ನಾವು ಯಾರನ್ನೂ ಬದಲಾವಣೆ ಮಾಡಂಗಿಲ್ಲ, ಇದ್ದ ಸದಸ್ಯರನ್ನ ಮುಂದೆ ಕಂಟಿನ್ಯೂ ಮಾಡೋದು. ಯಾಕಂದ್ರೆ ಯಾರೂ ಇದರಲ್ಲಿ ಹಸ್ತಕ್ಷೇಪನೇ ಇಲ್ಲ. ನಮ್ಮ ಏನ್ ಸಂಘದ 12-11 ಜನ ಸದಸ್ಯರಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವು ಏನ್ ಮಾಡ್ತೀವಿ ಅನ್ನೋದಕ್ಕೆ ಎಲ್ಲದಕ್ಕೂ ಸಹಕಾರ ಕೊಡ್ಕೊತ ಬಂದಾರ. ಅದರ ಅನುಕೂಲತೆಗಳನ್ನ ತಾವೆಲ್ಲರೂ ತಗೊಂಡಿದ್ದೀರಿ. ಬರುವಂತ 2 ತಿಂಗಳಲ್ಲಿ ನಿಮ್ಮಿಂದನೇ ಏನೋ ಒಂದು ಸ್ವಲ್ಪ ನಮ್ ಕೆಲಸ ಆಗಬೇಕು ಅಂತ ನಿಮ್ಮ ಅಪೇಕ್ಷೆ ಏನಾದ್ರು ಇದ್ರೆ ನಾವು ಕೈ ಹಾಕ್ತೀವಿ, ಇಲ್ಲ ಬೇಡಪ್ಪ ಅಂತಂದ್ರೆ ನಾವು ಇವತ್ತಿಗೆ ಇದನ್ನ ಬಿಟ್ಟು ಹೋಗಕ್ಕೆ ಸಿದ್ಧರಿದ್ದೇವೆ. ತಾವೆಲ್ಲರೂ ಅತ್ಯಂತ ಮನಸಾಪೂರ್ವಕವಾಗಿ ಇಲ್ಲ, ಇದೊಂದು ಸಲ ನೀವು ಚುನಾವಣೆ ಮಾಡಿ ನಿಮ್ಗೆ ಸಪೋರ್ಟ್ ನಾವು ಬೆನ್ನೆಲುಬಾಗಿ ನಿಂದಿರ್ತೀವಿ ಅಂತಂದ್ರೆ ಮಾತ್ರ ಇದು ಕೈ ಹಾಕ್ತೀವಿ. ಇಲ್ಲಂದ್ರೆ ಖಂಡಿತ ನಾವು ಇದನ್ನು ಇವತ್ತ ಈ ಕೊನೆ ಸಭೆ ಮಾಡಿ ನಾವು ಇಲ್ಲಿ ಇವತ್ತ ಕೈ ಮುಗಿದು.
ಸಭೆಯಲ್ಲಿ ಕೆವೈ ಬಿರಾದರ್, ಲಕ್ಕಪ್ಪ ಸೋಮನಾಳ್, ವೈವೈ ಮುತ್ತತ್ತಿ, ಮಹಾವೀರ ಸಗರಿ, ಗೊಮ್ಮಟೇಶ್ವರ ಸಗರಿ ಮಾತನಾಡಿ, ಸಂಘದ ಸದಸ್ಯರು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ವ್ಯವಹರಿಸುವ ಬದಲು ಸಂಘದಲ್ಲೇ ವ್ಯವಹರಿಸಿದರೆ ಸಂಘ ಅಭಿವೃದ್ಧಿಯಾಗುತ್ತದೆ ಎಂದರು. ವೃತ್ತಿಪರ ನಿರ್ದೇಶಕ ಡಿಬಿ ಬೇಲಾಳ ವಾರ್ಷಿಕ ವರದಿ ವಾಚಿಸಿದರು. ಮಹಾದೇವಯ್ಯ ಶಾಸ್ತ್ರಿಗಳು ಆಶೀರ್ವಚನವನ್ನ ಮಾಡಿದರು. ಶ್ರೀಕಾಂತ್ ಒಡೆಯರ್, ಅರವಿಂದ್ ಒಡೆಯರ್ ಅವರು ಸಾನ್ನಿಧ್ಯ ವಹಿಸಿದ್ದರೆ, ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ಬಾಬು ಸುಳೆಬಾವಿ, ನಿರ್ದೇಶಕರುಗಳಾದ ಸಿಂಧು ಬಲ್ಲಾಳ್ ನಾಡಗೋಡ, ಸುನಿಲ್ ಸುಳೆಬಾವಿ, ಸೋಮಪ್ಪ ಮೇಟಿ, ಬಸವರಾಜ್ ಪಾಟೀಲ್, ಲಕ್ಕಪ್ಪ ಸೋಮನಾಳ್, ಶಾಂತಪ್ಪ ಸಂಕನಾಳ್, ಮಡಿವಾಳಪ್ಪ ತಳವಾರ್, ಶ್ರೀಮತಿ ಪಾರ್ವತಿ ಸಾಲಿಮಠ್, ಸಿದ್ದಮ್ಮ ಬಿರಾದಾರ್, ಮಲ್ಲಪ್ಪ ಚಲವಾದಿ, ಕ್ಷೇತ್ರಾಧಿಕಾರಿ ರವಿ ಗುರುಕಾರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಸವನಗೌಡ ಕಣ್ಣೂರ್, ಯುವ ಮುಖಂಡ ಶ್ರೀಶೈಲ್ ಮೇಟಿ ಸೇರಿದಂತೆ ಗಣ್ಯರು, ಸದಸ್ಯರು ಭಾಗವಹಿಸಿದ್ದರು. ಎಲ್ಲಾರ ಸೋಮನಾಳ್ ಸ್ವಾಗತಿಸಿದರೆ ಪಾವಾಡಪ್ಪ ತಾರ್ನಾಳ್ ನಿರೂಪಿಸಿದರು. ಮಂಜುನಾಥ್ ದೊಡ್ಮನಿ ವಂದಿಸಿದರು.